ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ?
ಕಲ್ಪ್ರಿಟ್ಟಿಂದ ನಿಮಗೆ ತೊಂದರೆ ಆಗಿದ್ರು ಕೂಡ ನಾವು ನಿಮ್ ಜೊತೆಗೆ.
ಒಬ್ಬರು ಮಾಜಿ ಉಪಮುಖ್ಯಮಂತ್ರಿಯನ್ನ, ಮಾಜಿ ಹೋಮ್ ಮಿನಿಸ್ಟರ್ನ, ಮಾಜಿ ಸಚಿವರನ್ನ, ಹಾಲಿ ಶಾಸಕರನ್ನ ಹೆದರಿಸಿ ಬೆದರಿಸಿ ಕೊಲೆ ಬೆದರಿಕೆ ಹಾಕಿ ಈಗಲೂ ಕೂಡ ನಡೀತಿರುವಂಥ ಘಟನೆ ಇದು. ಈ ಕ್ಷಣಕ್ಕೂ ಕೂಡ ಈ ಪ್ರಕರಣದ ಕೇಸ್ ಬಸವೇಶ್ವರ ನಗರ ಪೊಲೀಸ್ ಸ್ಟೇಷನ್ಲಿ ಈಗ ವಿಚಾರಣೆ ನಡೀತಾ ಇದೆ. ಏನು ಇವತ್ತು ನೋಡಿ, ವಿಧಾನಸಭೆಯಲ್ಲಿ ಬಹಳ ದೊಡ್ಡ ಗದ್ದಲಕ್ಕೆ, ಗಲಾಟೆಗೆ, ಚರ್ಚೆಗೆ, ವಾದ ವಿವಾದಕ್ಕೆ ಕಾರಣ ಆದಂತಹ ಒಂದು ಪ್ರಕರಣವನ್ನು ನಾನು ನಿಮಗೆ ಎಳೆ ಎಳೆಯಾಗಿ ವಿವರಿಸ್ತಾ ಇದ್ದೀನಿ. ಬಹುಶಃ ರಾಜಕಾರಣಿಗಳು ಯಾವ ರೀತಿ ಇರುತ್ತೆ, ಅವರ ನಡುವಿನ ಸಂಘರ್ಷಗಳು ಹೇಗೆ ನಡೀತಾ ಇರುತ್ತೆ ಅನ್ನೋದನ್ನು ಇದು ಬಿಚ್ಚಿಡ್ತಾ ಇದೆ. ಏನಿದು ಘಟನೆ ಏನು ನೋಡಿ, ನಿನ್ನೆ ರಾತ್ರಿ ಗೋಪಾಲಯ್ಯನವರು ನಿಮಗೆ ಗೊತ್ತಲ್ಲ, ಮಹಾಲಕ್ಷ್ಮಿ ಲೇಔಟ್ನ BJPಯ ಶಾಸಕರು, ಅವರಿಗೆ ಕೊಲೆ ಬೆದರಿಕೆ ಬಂದಿದೆ. ಯಾರು ಕೊಲೆ ಬೆದರಿಕೆ ಹಾಕಿರೋದು ಅಂದರೆ ಪದ್ಮರಾಜ್ ಅಂತ ಮಾಜಿ ಕಾರ್ಪೊರೇಟರ್, ನೀವು ಕೇಳಿರ್ಬೋದು ಹೆಸರನ್ನ. ಆತ ನಿನ್ನೆ ಗೋಪಾಲಯ್ಯನವರಿಗೆ ಫೋನ್ ಮಾಡಿ ರಾತ್ರಿ ಹೆದರಿಸಿ ಬೆದರಿಸಿ ಕೊಲೆ ಬೆದರಿಕೆ ಹಾಕಿ, ಕುಟುಂಬಕ್ಕೆಲ್ಲ ಕೊಲೆ ಬೆದರಿಕೆಯನ್ನು ಹಾಕಿ ಅವ್ರನ್ನ ರಾತ್ರಿ ಎಲ್ಲ ಮಲಗಕ್ಕೆ ಬಿಟ್ಟಿಲ್ಲ. ಕಡೆಗೆ 11:30ಗೆ ಗೋಪಾಲಯ್ಯನವರು ಬಸವೇಶ್ವರ ನಗರ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕೇಸ್ ಕೊಟ್ಟಿದ್ದಾರೆ. ಕೇಸ್ ದಾಖಲಾಗಿದೆ. ವಿಚಿತ್ರ ನೋಡಿ ಹೇಗಿರುತ್ತೆ ವ್ಯವಸ್ಥೆ ಅಂತ ಹೇಳಿ. ಇವತ್ತು ಬೆಳಗ್ಗೆ 11:30ಗೆ ಗೋಪಾಲಯ್ಯನವರು ಅಧಿವೇಶನದಲ್ಲಿ ಈ ವಿಚಾರ ಪ್ರಸ್ತಾಪ ಮಾಡಲಿಕ್ಕೆ ಬರುವವರೆಗೂ ಆತ ಇನ್ನೂ ಬಂಧನಕ್ಕೊಳಪಟ್ಟಿರಲಿಲ್ಲ. FIR ಆಗಿದೆ, ಕೇಸ್ ಆಗಿದೆ, ಆದರೆ ಆತನ್ನ ಅರೆಸ್ಟ್ ಮಾಡಿರಲಿಲ್ಲ. ಅವನು ಎಲ್ಲಿದ್ದಾನೆ? ಎಲ್ಲರೂ ತಲೆ ಮರೆಸ್ಕೊಂಡಿದ್ದಾನಾ? ನೋ, ಮನೆಯಲ್ಲೇ ಇದ್ದಾನೆ. ಆತ ಮನೆಯಲ್ಲೇ ಇದ್ದಾನೆ. ಫೋನ್ ಮಾಡಿ ಎಲ್ಲರ ಹತ್ರನೂ ಇನ್ಫ್ಲೂಯೆನ್ಸ್ ಮಾಡಿಸ್ತಾ ಇದ್ದಾನೆ. ಪೊಲೀಸ್ನವ್ರು ನಂಗೆ ಫೋನ್ ಮಾಡ್ತಾ ಇದ್ದಾರೆ, ಕೇಸ್ ಆಗಿದೆ, FIR ಆಗಿದೆ, ನನ್ನ ಅರೆಸ್ಟ್ ಮಾಡ್ತಾರಂತೆ, ನನ್ನ ಬಿಡಿಸಿ ಅಂತೇಳಿ ಎಲ್ಲ ಕಡೆಯಿಂದ ಪೊಲಿಟಿಕಲ್ ಪ್ರೆಷರ್ನ ತರ್ತಾ ಇದ್ದಾನೆ. ಮನೆಯಲ್ಲೇ ಕೂತ್ಕೊಂಡಿದ್ರು ಕೂಡ ಪೊಲೀಸ್ನವ್ರು ಅರೆಸ್ಟ್ ಮಾಡೇ ಇಲ್ಲ. ಯಾಕೆ ಮಾಡಿಲ್ಲ? ಇದನ್ನೇ ಕೇಳಿದ್ರು ಗೋಪಾಲಯ್ಯನವರು ಇವತ್ತು ವಿಧಾನಸಭೆಯಲ್ಲಿ ಶೂನ್ಯ ವೇಳೆಯಲ್ಲಿ. ನೋಡಿ, ಶೂನ್ಯ ವೇಳೆ ಅನ್ನುವಂಥದ್ದು ಏನಿರುತ್ತೆ ಅದು ರೆಲೆವೆಂಟ್ ಇಶ್ಯೂಸ್, ಬರ್ನಿಂಗ್ ಇಶ್ಯೂ. ಈಗೇನೋ ಒಂದು ದೊಡ್ಡ ಘಟನೆ ಆಗಿರುತ್ತೆ, ಅದ್ರ ಬಗ್ಗೆ ಹೇಳಲಿಕ್ಕಿರುವಂಥ ಅವಕಾಶ ವಿಧಾನಸಭೆಯಲ್ಲಿ. ಆ ಶೂನ್ಯ ವೇಳೆಯ ಸಮಯವನ್ನು ಬಳಸಿಕೊಂಡು ಗೋಪಾಲಯ್ಯನವರು ಎದ್ದು ನಿಂತು ಈ ಪ್ರಕರಣವನ್ನು ಹೇಳಿದ್ರು. ಸ್ಪೀಕರ್ ಕೂಡ ಬಹಳ ಗಂಭೀರವಾಗಿ ಪರಿಗಣಿಸಿದ್ರು. ಆಗ ಪರಮೇಶ್ವರ್ ಅವರು ಇರಲಿಲ್ಲ ಗೃಹ ಸಚಿವರು, ಆದರೂ ಕೂಡ ಹೇಳಲಿಕ್ಕೆ ಅವಕಾಶವನ್ನು ಕೊಟ್ಟರು. ಎಲ್ಲವನ್ನು ಕೂಡ ಬಿಡಿಸಿ ಹೇಳಿದ್ರು ಗೋಪಾಲಯ್ಯನವರು. ನೋಡಿ, ನಿನ್ನೆ ರಾತ್ರಿ ಇದ್ದಕ್ಕಿದ್ದಾಗೆ ಆತ ಫೋನ್ ಮಾಡಿದ್ದ, ಕುಡಿದು ಬಾಯಿಗೆ ಬಂದಂಗೆ ಮಾತಾಡ್ತಾ ಇದ್ದ, ನಮಗೆ ಕೊಲೆ ಬೆದರಿಕೆ ಹಾಕ್ದ, ದುಡ್ಡು ಕೇಳ್ತಿದ್ದ. ಅವನು ಕ್ಲಬ್ ನಡೆಸ್ತಾನೆ, ಬೇಜಾನ್ ದುಡ್ಡು ಬರ್ತವನಿಗೆ. ಬೆಂಗಳೂರಿನಲ್ಲಿ ಕ್ಲಬ್ಗಳನ್ನ ನಡೆಸೋದಕ್ಕೆ ಕೆಲವು ರಿಸ್ಟ್ರಿಕ್ಷನ್ಸ್ ಇದೆ, ಆದರೆ ಆತ ಯಾವ ಕಾನೂನನ್ನು ಪಾಲಿಸದೆ ರಾಜಾರೋಷವಾಗಿ ನಡೆಸ್ತಾ ಇದ್ದಾನೆ. ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ದುಡ್ಡಿನ ಮದ, ನಮಗೆ ಕೊಲೆ ಬೆದರಿಕೆ ಹಾಕಿದ್ದಾನೆ. ಹೀಗಾಗಿ ಕೂಡಲೇ ಅವನ ಮೇಲೆ ಕ್ರಮ ಆಗಬೇಕು ಅಂತಲೇ ಅವರು ಒತ್ತಾಯ ಮಾಡಿದ್ರು. ಅವರಿಗೆ ಧ್ವನಿಗೂಡಿಸಿದವರು ಸುರೇಶ್ ಕುಮಾರ್.
ಬಹಳ ಸಿಂಪಲ್ ಇದು. ಮನೆ ಒಳಗಡೆ ಇದ್ದಾರೆ, ಮನೆ ಒಳಗಡೆಯಿಂದ ಯಾರು ಬೇಕೋ ಅವ್ರಿಗೆಲ್ಲ ಫೋನ್ ಮಾಡಿ ಶಿಫಾರಸ್ ಮಾಡಿಸ್ತಾ ಇದ್ದಾರೆ. ಬೇರೆ ಪ್ರಶ್ನೆ. ಅರೆಸ್ಟ್ ಯಾಕೆ ಮಾಡಕ್ಕಾಗಲ್ಲ? ಮನೆ ಒಳಗಡೆ ಇದ್ರು ಕೂಡ ಇದು ಒಬ್ರು ಅವ್ರು ಹೇಳಿದ್ರು, ಆ ಪದಗಳು ಹೇಳಕ್ಕಾಗಲ್ಲ ನನ್ಗೆ. ಮನೆ ಗೋಪಾಲಯ್ಯನಂತವ್ರಿಗೆ ಒಂದು ಬೆದರಿಕೆ ಬಂದು ಇಲ್ಲಿ ಉಲ್ಲೇಖ ಮಾಡ್ಬೇಕು ಅಂದ್ರೆ just imagine the way he must have address.
R Ashok ವಿಧಾನಸಭೆ ವಿರೋಧ ಪಕ್ಷದ ನಾಯಕರೀಗ ಅವರೆದ್ದು ನಿಂತು, ಹೌದು ನನಗೂ ಕೂಡ ಇಂಥ ಅನುಭವ ಆಗಿದೆ, ನನಗೂ ಕೂಡ ಬೆದರಿಕೆ ಹಾಕಿದ್ದಾನೆ, ಆತನ ಮೇಲೆ ಕ್ರಮ ಆಗಲೇಬೇಕು ಅಂತ ಹೇಳಿದ್ರು. ಅಂದರೆ ನೀವು ಯೋಚನೆ ಮಾಡಿ, ಆರ್ ಅಶೋಕ್ ಅವರು ಹಿಂದೆ ಗೃಹ ಸಚಿವರಾಗಿ ಕೆಲಸ ಮಾಡಿದವರು, ಉಪಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿದಂಥವ್ರು. ಈ ಪದ್ಮರಾಜ್ ಹಿಂದೆ ನಿಮಗೆ ನೆನಪಿರ್ಬೋದು, 2010ರಲ್ಲಿ ಬಿಜೆಪಿಯಿಂದ ಕಾರ್ಪೊರೇಟರ್ ಆಗಿದ್ದ. ಹಾಗೆ ಆತ ಎಲ್ಲ ಪಕ್ಷ ಸುತ್ತಾಡಿ ಬಂದಿದ್ದಾನೆ. ಒಂದ್ಸತಿ ಇಂಡಿಪೆಂಡೆಂಟ್ ಆಗಿ ನಿಂತು ಗೆದ್ದಿದ್ದ, ಇನ್ನೊಂದ್ಸತಿ ಜನತಾದಳಕ್ಕೆ ಹೋಗಿದ್ದ, ಮತ್ತೊಮ್ಮೆ ಕಾಂಗ್ರೆಸ್ಸಿಗೆ, ಮೊನ್ನೆ ಕಾಂಗ್ರೆಸ್ ಎಲೆಕ್ಷನ್ ಟೈಮಲ್ಲಿ ಕಾಂಗ್ರೆಸ್ ಸೇರ್ಕೊಂಡಿದ್ದ. ಈತನ ಮೇಲೆ ಈ ರೀತಿಯ ಸಾಕಷ್ಟು ಆಪಾದನೆಗಳು ಪದೇ ಪದೇ ಕೇಳಿ ಬರ್ತಾ ಇತ್ತು. ಆದರೆ ಯಾವುದೇ ಕ್ರಮ ಆಗಿರಲಿಲ್ಲ. ಯಾಕಂದರೆ ಆತ ಕೂಡ ಕಾರ್ಪೊರೇಟರ್ ಆಗಿದ್ದ. ಅದಾದ ನಂತರ ಯಾವ ಸರ್ಕಾರ ಇರುತ್ತೋ ಆ ಸರ್ಕಾರದ ಭಾಗ ಆಗ್ಬಿಡೋದು, ಯಾವ ರೀತಿ ಆ ಪಕ್ಷ ಸೇರ್ಕೊಂಡ್ಬಿಡೋದು. ಸೊ ಸರ್ಕಾರ ನಮ್ಮದೇ ಅಂಥೇಳಿ ಇರೋ ಬರೋರಿಗೆಲ್ಲ ಬೆದರಿಕೆ ಹಾಕೋದು, ಈ ರೀತಿಯ ಕೆಲಸ ಮಾಡ್ತಾ ಇದ್ದ. ಸೊ ಅದನ್ನು ಇವತ್ತು ಸದನದಲ್ಲಿ ಪ್ರಸ್ತಾವ ಮಾಡಿದಾಗ we must appreciate UT Khader ಒಂದು ಮಾತು ಹೇಳಿದ್ರು, ಯಾಕೆ ಆತನ್ನ ಇನ್ನೂ ಕೂಡ ನೀವು ಅರೆಸ್ಟ್ ಮಾಡಿಲ್ಲ? ಒಂದೋ ಆತ ಅರೆಸ್ಟ್ ಆಗಬೇಕು, ಇಲ್ಲ ಅಂದರೆ ಯಾರು ಅರೆಸ್ಟ್ ಮಾಡಿಲ್ವಲ್ಲ ಆ ಇನ್ಸ್ಪೆಕ್ಟರ್ ಕೂಡಲೇ ಸಸ್ಪೆಂಡ್ ಆಗಬೇಕು ಅನ್ನೋದನ್ನು ಹೇಳಿದ್ರು.
ಅವ್ರು ಕೇಳಿದಾಗೆ ನಿನ್ನೆ ರಾತ್ರಿ ಅದು ಕೂಡ ಇನ್ನೂ ಕೂಡ ಯಾಕೆ ಅರೆಸ್ಟ್ ಮಾಡಲಿಲ್ಲ ಅಂತ ಇವತ್ತು ನಾವು ಹೇಳ್ಬೇಕಾಗ್ತದೆ. ಒಂದ ಇಮಿಡಿಯೇಟ್ ಅವನ್ನ ಅರೆಸ್ಟ್ ಮಾಡಿಸ್ಬೇಕು ನಾವು ಇವತ್ತು ಸಂಜೆ ಒಳಗೆ ಮಧ್ಯಾಹ್ನ ಒಳಗಡೆ, ಅಥವಾ ಅಲ್ಲಿ ಯಾರು ಲೋಕಲ್ ಇನ್ಸ್ಪೆಕ್ಟರ್ ಇದ್ದಾನೆ ಅವನು ಸಸ್ಪೆಂಡ್ ಮಾಡ್ಬೇಕು. ಎರಡರಲ್ಲೊಂದು ಆಗ್ಬೇಕು, ಅವನು ಯಾವ್ದು ಬರ್ಲಿ.
ಇಡೀ ಸದನ ಮೇಜು ಕುಟ್ಟಿ ಈ ಮಾತನ್ನ ಸ್ವಾಗತ ಮಾಡ್ತು. ಪ್ರತಿಯೊಬ್ಬರು ಕೂಡ ಅಪ್ರಿಷಿಯೇಟ್ ಮಾಡಿದ್ರು. ಸುರೇಶ್ ಕುಮಾರ್ ಅವರು ಕೂಡ ಎದ್ದು ನಿಂತು ಅದನ್ನ ಹೇಳಿದ್ರು, ಏನು ಖಾದರ್ ಅವರು ಹೇಳಿದ್ದಾರೆ, ಇವತ್ತು ಸ್ಪೀಕರ್ ಹೇಳಿದ್ದಾರೆ, ಆ ರೀತಿ ಒಂದು ಇವತ್ತು ಸಂಜೆಯ ಒಳಗೆ ಆತನ ಅರೆಸ್ಟ್ ಆಗಬೇಕು, ಇಲ್ಲ ಅಂದರೆ ಆ ಇನ್ಸ್ಪೆಕ್ಟರ್ ಸಸ್ಪೆಂಡ್ ಆಗಬೇಕು ಅಂತ. ಮಹಾದೇವಪ್ಪನವರು ಮೊದಲು ಉತ್ತರ ಕೊಟ್ಟರು, ಯಾಕಂದರೆ ಹೋಮ್ ಮಿನಿಸ್ಟರ್ ಇರಲಿಲ್ಲ, ಅವರು ಕೌನ್ಸಿಲಲ್ಲಿ ಉತ್ತರ ಕೊಡ್ತಾ ಇದ್ರು. ಮಹಾದೇವಪ್ಪನವರು ಸಮಾಜ ಕಲ್ಯಾಣ ಇಲಾಖೆ ಸಚಿವರು, ಅವರು ಎದ್ದು ನಿಂತು ಇಲ್ಲ, ಯಾವುದೇ ಮುಲಾಜಿಲ್ಲ, ಆತನ ಮೇಲೆ ಕಠಿಣ ಕ್ರಮವನ್ನು ಕೈಗೊಂಡೇ ಕೈಗೊಳ್ತೀವಿ, ಮುಖ್ಯಮಂತ್ರಿಗಳು ಅಥವಾ ಗೃಹ ಸಚಿವರು ಬಂದ ಕೂಡಲೇ ಅವರು ಇದ್ರ ಬಗ್ಗೆ ಉತ್ತರವನ್ನು ಕೊಡ್ತಾರೆ ಅನ್ನೋ ಮಾತನ್ನು ಹೇಳಿದ್ರು. ಇಡೀ ಸದನ ಎದ್ದು ನಿಲ್ತು ನೋಡಿ, ಸುರೇಶ್ ಕುಮಾರ್ ಅವರು, ಪ್ರಭು ಚವ್ಹಾಣ್ ಅವರು ಎಲ್ಲರೂ ಎದ್ದು ನಿಂತು ಗೋಪಾಲಯ್ಯನವರ ಧನಿಗೆ ಧನಿಯನ್ನು ಗೂಡಿಸಿದ್ರು. ಈ ವಿಚಾರದಲ್ಲಿ ರಾಜಕೀಯ ಬೇಡ, ಒಂದು ವೇಳೆ ಕಾಂಗ್ರೆಸ್ನ ಯಾವುದೇ ಶಾಸಕರಿಗೆ ಈ ರೀತಿ ಆದರೂ ಕೂಡ ನಾವು ನಿಮ್ಮ ಜೊತೆ ನಿಲ್ತೀವಿ ಅಂತ ಹೇಳಿದ್ರು ಸುನಿಲ್ ಕುಮಾರ್.
ಇಂದ ನಿಮಗೆ ತೊಂದರೆ ಆಗಿದ್ರು ಕೂಡ ನಾವು ನಿಮ್ ಜೊತೆಗೆ.
ಆಗ ಎಲ್ಲರೂ ಕೂಡ ಒಗ್ಗೂಡಿ ಒಂದು ಒಕ್ಕರ್ಲಿನ ಧ್ವನಿಯಿಂದ ಪದ್ಮರಾಜ್ ವಿರುದ್ಧ ಕ್ರಮ ಆಗಬೇಕು ಅಂತ ಹೇಳಿದ್ರು. ಬಹುಶಃ ಈ ಮೆಸೇಜ್ ಎಲ್ಲವೂ ಕೂಡ ಲೈವಲ್ಲಿ ನಡೀತಾ ಇತ್ತಲ್ಲ, ಸೆಷನ್ ನಡೀತಾ ಇದ್ದಿದ್ದು, ಪೊಲೀಸ್ನವರಿಗೂ ಕೂಡ ಹೋಗಿತ್ತು. ಪೊಲೀಸ್ನವರು ಆತನ ಮನೆ ಮುಂದೆ ಆಗಲೇ ಇದ್ದರು, ಆದರೆ ಯಾವ ಇನ್ಫ್ಲೂಯೆನ್ಸ್ಗೂ ಗೊತ್ತಿಲ್ಲ, ಅರೆಸ್ಟ್ ಮಾಡಿರಲಿಲ್ಲ. ಇವೆಲ್ಲ ಆಗ್ತಿದ್ದ ಹಾಗೆ ಅಲ್ಲಿ ಅರೆಸ್ಟ್ ಆಯಿತು. ಇಲ್ಲಿ ಹೋಮ್ ಮಿನಿಸ್ಟ್ರು ಸೀದಾ ಅಸೆಂಬ್ಲಿಗೆ ಬಂದು ಅನೌನ್ಸ್ ಮಾಡಿದ್ರು, ಈಗಾಗಲೇ ಪದ್ಮರಾಜ್ನ ಅರೆಸ್ಟ್ ಮಾಡಿದ್ದೀವಿ ಅಂತ. ನೋಡಿ, ಒಬ್ಬ ಮಾಜಿ ಕಾರ್ಪೊರೇಟರ್ ತನ್ನ ಅಧಿಕಾರವನ್ನು ಬಳಸಿಕೊಂಡು ಯಾವ ರೀತಿ ಶಾಸಕರಿಗೆ, ಮಾಜಿ ಸಚಿವರಿಗೆ, ಮಾಜಿ DCMಗೆ, ಮಾಜಿ ಹೋಮ್ ಮಿನಿಸ್ಟ್ರಿಗೆ ಬೆದರಿಕೆ ಹಾಕ್ತಾನೆ, ಅವ್ರನ್ನ ಅಸಹಾಯಕ ಪರಿಸ್ಥಿತಿಯಲ್ಲಿ ನಿಲ್ಲಿಸ್ತಾನೆ ಅಂದರೆ ಯೋಚನೆ ಮಾಡಿ ವ್ಯವಸ್ಥೆ ಹೇಗಿದೆ ಅಂತ. ನಮ್ಮ ಪೊಲೀಸ್ ವ್ಯವಸ್ಥೆ ಹೇಗಿದೆ, ರಾಜಕಾರಣದ ವ್ಯವಸ್ಥೆ ಹೇಗಿದೆ. ಈ ಪದ್ಮರಾಜ್ ವಿರುದ್ಧ ಕಠಿಣ ಕ್ರಮವನ್ನು ಕೈಗೊಳ್ಳಲೇಬೇಕಾಗುತ್ತೆ. ಯಾರೂ ಕೂಡ ಈ ರೀತಿಯ ಬೆದರಿಕೆ ಹಾಕುವಂಥ ಧೈರ್ಯ ಮಾಡಬಾರ್ದು. ಅಂತಹ ಒಂದು ಕ್ರಮವನ್ನು ಕೈಗೊಳ್ಳಬೇಕಾಗುತ್ತೆ. ಆ ರೀತಿಯ ಕ್ರಮ ಆಗುತ್ತೆ ಅಂತೇಳಿ ಈ ಸರ್ಕಾರದಿಂದ ನಿರೀಕ್ಷೆ ಮಾಡೋಣ. ನೋಡಿ, ಯಾವಾಗಲೂ ಹೇಗುತ್ತಾ, ನಮ್ಮ ಕಣ್ಣಿಗೆ ಏಟಾದಾಗಲೇ ನಮಗೆ ನೋವಾಗೋದು, ಬೇರೆಯವ್ರ ಕಣ್ಣಿಗೆ ಏಟಾಗಿದ್ದರೆ ನಮಗೆ ಗೊತ್ತಾಗಲ್ಲ ನೋವೇನು ಅಂತ. ಈ ರಾಜಕಾರಣಿಗಳಿಗೆ ಜನಸಾಮಾನ್ಯರು ದಿನನಿತ್ಯ ಈ ರೀತಿಯ ದೌರ್ಜನ್ಯವನ್ನು ಎದುರಿಸ್ತಾ ಇರ್ತಾರೆ, ಅದು ಅರ್ಥ ಆಗಲ್ಲ. ಆದರೆ ಇವರಿಗೆ ಆದಾಗ, ಇವರ ಕುಟುಂಬಕ್ಕೆ ಆದಾಗ ಆ ನೋವೇನು ಅಂತ ಗೊತ್ತಾಗುತ್ತೆ. ಅದಕ್ಕೆ ಸದನದಲ್ಲಿ ಇವತ್ತು ಎದ್ದು ನಿಂತು ಈ ವಿಚಾರವನ್ನು ಪ್ರಸ್ತಾವ ಮಾಡಿದ್ರು. ಬಹುಶಃ ಅವ್ರ ಕುಟುಂಬಕ್ಕೆ ಆಗದೆ ಹೋಗಿದ್ದಿದ್ರೆ ಇವತ್ತು ಪ್ರಸ್ತಾಪ ಆಗ್ತಾ ಇರಲಿಲ್ಲ. ಎನಿ how ಪ್ರಸ್ತಾವ ಮಾಡಿದ್ದಾರೆ, ಅದಕ್ಕೆ ತಕ್ಕ ಹಾಗೆ ಆತ ಅರೆಸ್ಟ್ ಕೂಡ ಆಗಿದ್ದಾನೆ. ಆದರೆ ಒಂದು ಸಂದೇಶ ಹೋಗಬೇಕು ಇಡೀ ಸೊಸೈಟಿಗೆ, ಯಾರ್ಯಾರು ಈ ರೀತಿ ದುರುಳರಿದ್ದಾರೆ ಅವರೆಲ್ಲ ಈ ರೀತಿಯ ಕೃತ್ಯವನ್ನು ಎಸಗಲಿಕ್ಕೆ, ಬೆದರಿಕೆ ಹಾಕಲಿಕ್ಕೆ, ಹಣಕ್ಕಾಗಿ ದೌರ್ಜನ್ಯವನ್ನು ಎಸಗಲಿಕ್ಕೆ ಭಯ ಪಡಬೇಕು. ಅಂತಹ ಒಂದು ಸಂದೇಶ ಈ ಪ್ರಕರಣದ ಮೂಲಕ ಹೋಗಲಿ ಅಂತೇಳಿ ನಾವು ಆಶಿಸೋಣ.
ತಕ್ಷಣ ನಾವು ಜನಪ್ರತಿನಿಧಿಗಳು ಎಲೆಕ್ಟ್ ಆಗ್ತೀರಿ, ಲಕ್ಷಾಂತರ ವೋಟ್ ತಗೊಂಡು ಎಲೆಕ್ಟ್ ಆಗ್ತೀರಿ, ಈ ಸಾಮಾಜಿಕ ಇದ್ರಲ್ಲಿ ಇರ್ತೀರಿ, ನಮ್ಮ ಮೇಲೇನೆ ಈ ತರ ಅಂತ ಹೇಳಿದ್ರೆ ಇದೆಲ್ಲ ಎಲ್ಲರಿಗೂ ಆಗ್ಬೋದು. ಇವತ್ತು ನನ್ಗಾಗ್ಬೋದು, ಅಥವಾ ಇನ್ನೊಬ್ಬರಿಗಾಗ್ಬೋದು, ಇನ್ನೊಬ್ಬರಿಗಾಗ್ಬೋದು, ಎಲ್ಲರಿಗೂ ಕಾಮನ್. ಅದರಿಂದ ಇಮಿಡಿಯೇಟ್ ಆಗಿ ಆಕ್ಷನ್ ಆಗ್ಬೇಕು. ಗೋಪಾಲಯ್ಯನವ್ರು ಏನ್ ಹೇಳಿದಾರೆ ಆ ರೀತಿ ಅವ್ರಿಗೆ ಗಡಿಪಾರ್ ಮಾಡುವಂತ ಒಂದು ಕೆಲಸ ಆದ್ರೆ ಒಂದು ಮಾಡಲ್ ನೆಕ್ಸ್ಟ್ ಯಾರೇ ಇದಾದ್ರೂ ಕೂಡ, ಯಾವುದೇ ಪಾರ್ಟಿಯವರಾದ್ರೂ ಕೂಡ ಇದೇ ಮಾಡಲ್ ಅನ್ನ ಮಾಡುವಂತದ್ಕೆ ಒಂದು ಅವಕಾಶ ಆಗ್ತೈತೆ.
ನಿಮ್ಮ ಪ್ರಕಾರ ಇಂತಹ ದುಷ್ಟರ ವಿರುದ್ಧ ಎಂತಹ ಕ್ರಮವನ್ನು ಕೈಗೊಳ್ಳಬೇಕು? ಯಾಕಂದರೆ ಯಾರೋ ಜನಸಾಮಾನ್ಯರು, ಯಾರೋ ದನಿ ಇಲ್ದವರು, ಬಡವ್ರನ್ನೆಲ್ಲ ಇವರು ಹರಾಜು ಮಾಡ್ತಿರ್ತಾರೆ, ಹಿಂಸೆ ಮಾಡ್ತಾ ಇರ್ತಾರೆ. ಏನು ಕ್ರಮ ಆಗಬೇಕು? ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.